ಬಂದಾಗ ಹತ್ತು ರೂಪಾಯಿ ಭಿಕ್ಷೆ ಕೊಟ್ಟಲ್ಲ ಮಾಡುವ ನೋಡು ಅಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಹತ್ತು ರೂಪಾಯಿ ಕೊಟ್ಟಲ್ಲ ಅದ್ ಕಾರಿಗೆ ಡೀಸೆಲ್ ಹಾಕ್ಸೋಣ ಅಂತ ಹೋಗಿದ್ದೀನಿ ನೀನು ಹರ್ದೋಗಿರೋ ನೋಡ್ ಕೊಟ್ಟಿದೀ ಅದು ಹೋಗೋದೇ ಇಲ್ಲ

ಆಯ ಆಮೇಲೆ ಒಂದು ಫುಲ್ ಟ್ಯಾಂಕ್ ಮಾಡ್ಸು ಅಂತ ಹೇಳಿ ಆಮೇಲೆ ನೀನ್ ಕೊಟ್ಟಿದ ಚಿಲ್ರೆ ಕಾಸು ಎಲ್ಲಾ ಕೊಟ್ಟು ನೀನ್ ಕೊಟ್ಟಿದ್ ರೂಪಾಯಿ ವಾಪಸ್ ಕೊಟ್ರು ಅರ್ಧೋಗೈತೆ ನೋಡಿ ನರಸಿಂಹರಾಜ ಕೊಟ್ಟಿರೋದು ಅಂತ ಹೇಳಿ ವಾಪಸ್ ಕೊಟ್ರು ಕಣಪ್ಪ ಬಂಕ್ನವ್ರು ಏ ಮೂರೇ ಮೂರ ಅವೇ ಮೂರ್ ಬಾರಿಗೆ ಬಿಟ್ಟಿದೀನಿ ಒಂದು ನಾವು ಓಡಾಡಾಕ ಮಡಿಕೊಂಡಿದೀವಿ ಕೊಡಪ್ಪ ನಾಲ್ಕ ಅವ ಒಟ್ಟು ನಾಲ್ಕ್ ಅದೇ ಬಿಸ್ನೆಸ್ ಕಣಪ್ಪ ನಮ್ದು ವ್ಯವಹಾರ ಮಾಡೋದು ಅಲ್ಲೇ ನಾವು ಕೂಡಿ ಕಂತೀವಿ ಮೈ ಕೈ ಏನು ನೋವು ನಮ್ಗೆ ಮೊದ್ಲಿಂದ ಕೆಲ್ಸಕ್ ಹೋಗಿಲ್ಲ ಬರೀ ಅದೇನೆ ನಮ್ ತಾತ ಮುತ್ತಾತ ನಮ್ಮ ಅಪ್ಪನ್ ಕಾಲದಿಂದ ಅದೇ ಬಂದಿರೋದ್ ನಮ್ಗೆ

ನಂಜನಗೂಡಿಗೆ ರಾತ್ರಿ ಬಿಡಿ 100 ರೂಪಾಯಿ ನಾನು ಕೊಟ್ರಲ್ಲ ಅದು ತಿರುಗೆ ನಂಜನಗೂಡಿಗೆನ ಕೊರ ಕೊಟ್ರು ಇನ್ನಸಾರಿ ಯಾವಾಗನ ಬಂದಾಗ ವಾಪಸ್ ಕೊಡಿ ಅಂತ. ಏ ಈ ನಂಬರ್ ಹಂಗೇ 2 ಮಾರ್ಕೋ ಇನ್ನಸಾರಿ ಬಂದಾಗ ಮರಿಬೇಡಕಣಪ್ಪ 100 ರೂಪಾಯಿ ಕೊಟಾಗಪ್ಪ ಕೊಡ್ತೀನಿ ಬಿಡಕ ಇನ್ನಸಾರಿ ಬಂದಾಗ ಇಲ್ಲ ಫೋನ್ ಪೇ ಗೂಗಲ್ ಪೇ ಏನಾನ ಐತಾ? ಇದು ನಮಗೆ ಅದು ಗೊತ್ತಾಗಲ್ಲ. ಅಲ್ಲ ನೋಡಿ ಯಾರು ತವನ ಇದ್ರೆ ನಾವು ನಮ್ಮ ನಡ Google Pay, Bhagle Pay ಅಂತ ಪೇ ಅಂತ ಅಂತ ಅಲ್ಲಿ ನೋಡಿ ಆಗಲ ಪ್ರಾಣ ಬಿಡಕ ಅನ್ಕೊಂಡಿದ್ಲು. ಅಯ್ಯೋ ಅದು ಹೆಂಗ್ ಬತ್ತನಪ್ಪ? ಅಯ್ಯೋ ಮರಿ ಊಟ ಮಾಡಿಲ್ಲ ಕಾಸ್ ಕೊಡಪ್ಪ ಎರಡ ರೂಪಾಯಿ ನಾ ಅಂತ ಅನ್ನ ಸುಮ್ನೆ ಹಂಗಲ್ಲಿ ನಾಟಕ ಸುಮ್ನೆ ನಾಟಕ ಆಡೋದು ಇದು ಗೊತ್ತಾಯ್ತು ಬಿಡಿ ಗೊತ್ತಾಯ್ತು ನೋಡಿ ನಾನು ಚೆನ್ನಾಗಿ ಮಾತಾಡ್ತೀನಿ ಅಲ್ವನಪ್ಪ ನಾನು ಚೆನ್ನಾಗ್ ನಾಡ್ಕೊಳ್ತೀನಲ್ಲ ಆ ಸುಮ್ನೆ ಹಂಗ ಅನ್ನೋದು ಮರಿ ಏನನ್ನ ಕೊಡಪ್ಪ ಊಟ ಮಾಡಿ ಮೂರ್ ದಿವಸ ಆಯ್ತು ಅಂತ ಅನ್ನೋದ್ ಸುಮ್ನೆ ಹಂಗಲ್ಲಿ ಅದು ಡ್ರಾಮಾನು ಹ್ಮ್ ಡ್ರಾಮಾ

ಎಲೆಕ್ಷನ್ ಏನಿಲ್ಲ ಹಂಗೆ ಮಾಡ್ಕೊಂಡಿದೀವಿ ಸಂಘದ್ದು ನಾವು ಎಲೆಕ್ಷನ್ ನಿಂತ್ಕೊಂಡು ಯಾರು ಬೇಕಾದ್ರೂ ಗೆದ್ದಿದೀನಿ ಸರಿ ನಂಜಮ್ಮ ವಿನ್ ಆಗಿದ್ದಾಳೆ ಐದು ವರ್ಷ ನಂದೇ ಇನ್ಚಾರ್ಜ್ ಅವ್ರದ್ದು ಎಲ್ಲ ಕಲೆಕ್ಷನ್ ಮಾಡ್ಕೊಂಡ್ಬಂದು ನನ್ನ ಕೈ ಕೊಡ್ತಾರೆ ನಾನೇ ಅವ್ರದ್ದು ಊಟ ತಿಂಡಿ ಬಟ್ಟೆ ಎಲ್ಲಾ ನೋಡ್ಕೊಳ್ಳೋದು ಆಮೇಲೆ ನನ್ನ ಕಾರಲ್ಲಿ ನಾನು ಓಡಾಡ್ತೀನಿ ನನ್ನ ಜೊತೆಗೆ ನಾಲ್ಕು ಜನ ಪಿ ಎಂ ಗಳು ಮಡಿಕೊಂಡಿದೀನಿ

ಇಲ್ಲ ನಮ್ದು ಒಂದು ಒಂದ್ ಕೆಟ್ಟೋರೋ ಗಾಳ ಐತಿ ಅಂದ್ರ ಅದೋ ಒಂದ ಹಳೆದು ಏನಪ್ಪಾ ನೀನ್ ಅರ್ಧೋಗಿರ ನೋಡ್ ಕೊಟ್ಟ ಹೋಗಿದೀಯಾ ಬಿಡಾಕ ನಿಮ್ಗ ಅದೆಲ್ಲಾ ಏನ್ ಲೆಕ್ಕ ಹಾ ಅದೆಲ್ಲ ಏನ್ ಲೆಕ್ಕ ಬಿಡಿ ನಿಮ್ತಾವ್ ಮಾತಾಡೋದು ನಿಮ್ತಾವ್ ಮಾತಾಡೋದಕ್ಕಿನ್ನ ನಾವೇ ನಿಮ್ ನಿಮ್ ಜಾಗದಾಗ ಬಂದ್ ನಿಮ್ತಾವೆಲ್ಲ ನಾವ್ ಒಂದ್ ಒಂದ್ ಎರಡ್ ಲಕ್ಷ ಇಸ್ಕೊಂಬರೋದ್ ಅನ್ನಿಸ್ತಾ ಇದ್ ಈಗ ಹೋಗಮರಿ ನೀನು ಒಳ್ಳೆ ದುಡ್ಡು ನೋಟ್ ಕೊಡ ಬಿಟ್ಟು ಅರ್ಧೋಗಿರೋ ನೋಟ್ ಕೊಟ್ಟಿದ್ಯಾ ಎತ್ತು ನಿನ್ ಬೈಕ್ ಮಣ್ಣ ಹಾಕ ಒಳ್ಳೆ ಮಗ್ನೆ ಓ ಕೊಡೋದ್ ಕೊಡ್ತೀವಿ ಚೆನ್ನಾಗಿರೋದ್ ಕೊಡ್ಬೇಕಾನೆ ಅಲ್ಲ ಭಿಕ್ಷೆ ಕೊಟ್ಟು ಹೋಗಿಸ್ಕೊಣ ಪರಿಸ್ಥಿತಿ ಬಂತಲ್ಲ ಅರ್ಧ ಇಲ್ಲ ಹೊಸ ನೋಟ್ ಅಂತ ಕೊಟ್ಟೆ ನನಗೇನ್ ಗೊತ್ತು ಬರೀ ಇಲ್ಲಿ மற்ற நான் கெம்பரங்கம்மா ஏன் கெம்பரங்கம்மா ಏನ್ ಮರಿ ಆ ನಮ್ಮ ಮೊನ್ನೆ ಭಿಕ್ಷೆ ಕೊಡೋದ್ ಕೊಟ್ಟಿದ್ಯಾ ಅರ್ಧೋಗಿರೋ ನೋಟ್ ಕೊಟ್ಟೋಗಿದ್ಯಾ ಅಲ್ಲ ನಿನ್ಗೇನು ಮಕಾಮುಷ್ಟಿನ್ ನಮ್ಗೆ ನಮಗಂತೂ ಕಣ್ಣು ಕಾಣ ನಾಟಕ ಆಡ್ತೀವಿ ಅಂದ್ರೆ ನಿನ್ ಕಣ್ಣು ಕಣ್ಣು ಎಲ್ಲ ಕಾಣ್ತೈತೆ ಕಪ್ಪಾಳೆ ಕಾಣ್ತೈತೆ ಎಲ್ಲಾ ಕಂಡೈತೆ ಚೆನ್ನಾಗಿರೋ ನೋಟ್ ಕೊಟ್ಟೋಗು ಅಂತ ಗೊತ್ತಾಗಲ್ಲ ನಿನ್ಗೆ ಆ ಗೊತ್ತಾಗೋಟ್ ಅರ್ಧೋಗಿರೋದ್ ಕೊಟ್ಟೋಗ್ರೆ ಜನ್ಮಾಪಿ ಒಬ್ಬರಿಗೆ ಒಂದ್ ರೂಪಾಯಿ ಭಿಕ್ಷೆ ಕೊಡಲ್ಲ